ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು Supritha Ganesh. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಗೈಸ್. ಗೈಸ್ ಬನ್ನಿ, ಇವತ್ತು ಪೇಪರ್ ಕಟ್ಟಿಂಗ್ ಮೂಲಕ ಪ್ಯಾಂಟ್ ಮೆಜರ್ಮೆಂಟ್ ಯಾವ ರೀತಿ ಹಾಕುದಂತ ತೋರಿಸ್ತೇನೆ. ಓಕೆ ಗೈಸ್, ನೋಡಿ, ಈ ಥರ ಬಟ್ಟೆ ಇದ್ದರೆ, ಈ ಥರ ಅಗಲದಲ್ಲಿ ಬಟ್ಟೆ ಇದ್ದರೆ ಇದನ್ನು ಹೀಗೆ ಡಬಲ್ ಫೋಲ್ಡ್ ಮಾಡಿ ಈ ಥರ ಹೀಗೆ ಇಟ್ಕೊಂಡು ಇನ್ನೊಂದು ಡಬಲ್ ಫೋಲ್ಡ್ ಮಾಡಿ. ಈ ಥರ. ಓಕೆ, ನೋಡಿದ್ರಲ್ಲ ಗೈಸ್, ಪ್ಯಾಂಟಿಗೆ ಮಾತ್ರ ಈ ಥರ ಡಬಲ್ ಫೋಲ್ಡಿಂಗ್ ಬರಬೇಕು. ಪ್ಯಾಂಟಲ್ಲಿ ಈ ಥರ ಡಬಲ್ ಫೋಲ್ಡಿಂಗ್ ಬರಬೇಕು. ಇನ್ನೊಮ್ಮೆ ತೋರಿಸ್ತೇನೆ ನೋಡಿ, ಈ ಥರ ಹೀಗೆ ಇಟ್ಕೊಂಡು ಇನ್ನೊಂದು ಇದು ಬಟ್ಟೆ ಅಂತ ಅಂದ್ಕೊಂಡು ಅದನ್ನು ಯಾವ ಥರ ಫೋಲ್ಡ್ ಮಾಡಬೇಕಂತ ತೋರಿಸ್ತಿದ್ದೇನೆ. ನೆಕ್ಸ್ಟ್ ಇನ್ನೊಂದು ಸಲ ಹೀಗೆ ಡಬಲ್ ಫೋಲ್ಡಿಂಗ್ ಈ ಥರ. ಓಕೆ, ನೋಡಿದ್ರಲ್ಲ ಗೈಸ್, ಈ ಥರ ಅಂದರೆ ಇಲ್ಲಿ ಫೋಲ್ಡಿಂಗ್ ಇರಬೇಕು, ಈ ಕಡೆ ಈ ಥರ ಫೋಲ್ಡಿಂಗ್ ಬರುತ್ತೆ. ನೆಕ್ಸ್ಟ್ ಮಾರ್ಕ್ ಮಾಡೋದು ಯಾವ ಥರ ತೋರಿಸ್ತೇನೆ. ನಾನು ಪೆನ್ನಲ್ಲಿ ಮಾಡ್ತೇನೆ, ಯಾಕೆಂದರೆ ಅಷ್ಟು ಪೆನ್ಸಿಲಲ್ಲಿ ಮಾಡಿದರೆ ಕಾಣೋದಿಲ್ಲ ಅಂತ, ಅದಕ್ಕೋಸ್ಕರ. ಈಗ ಜಸ್ಟ್ ನಾನು ಹೇಳ್ತಾ ಹೋಗ್ತೇನೆ ನೋಡಿ ಗೈಸ್. ಈಗ ಫುಲ್ ಲೆಂತ್ ಈ ಕಡೆಯಿಂದ ತಗೊಳ್ಳೋದು, ಇಲ್ಲಿ ಬಾಟಮ್, ಇಲ್ಲಿ ಬಟ್ಟೆದು ಅಗಲ ಎಷ್ಟು ಬರುತ್ತೆ ಅಷ್ಟು, ಓಕೆನಾ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಕ್ರಾಸ್ ಲೆಂತ್ ಶೇಪ್ ಕೊಡಲಿಕ್ಕೆ ಈ ಥರ. ಓಕೆ ಗೈಸ್, ನೋಡಿದ್ರಲ್ಲ, ಈಗ ಸ್ಟಾರ್ಟ್ ಮಾಡ್ತೇನೆ ನೋಡಿ. ಟೇಪಲ್ಲಿ ಮಾಡೋದಿಲ್ಲ, ಈಗ ಡೀಟೇಲ್ಸ್ ಆಗಿ ಹೇಳ್ತೇನೆ ನೋಡಿ. ಈ ಥರ ಇಟ್ಕೊಂಡಿದ್ದೇನೆ ಫೋಲ್ಡಿಂಗ್. 0 to 1 notes ನಿಮಗೆ ಫುಲ್ ಡಯಾಗ್ರಾಮ್ ಕರೆಕ್ಟಾಗಿ ತೋರಿಸ್ತೇನೆ. ಓಕೆ ಗೈಸ್, ಡಯಾಗ್ರಾಮ್ ಕರೆಕ್ಟಾಗಿ ತೋರಿಸ್ತೇನೆ. ಮತ್ತು 0 to 1ಗೆ ಇಲ್ಲಿಂದ ಇಲ್ಲಿಗೆ, ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 1.5 ಇಂಚ್ ಕೆಳಗೆ. ಇಲ್ಲಿ ಹೀಗೆ ಲೈನ್ ಹಾಕ್ಕೊಳ್ಳಿ ಈ ಥರ. ಇಲ್ಲಿಂದ ಇಲ್ಲಿಗೆ ಜಸ್ಟ್ ಇಲ್ಲಿಂದ ಬರ್ತದೆ. ಬಟ್ಟೆ ಎಷ್ಟು ಉದ್ದ ಉಂಟು ಅದು ಲೆಂತ್ ನೋಡ್ಕೊಳ್ಬೇಕು ಗೈಸ್. ಇಲ್ಲಿಂದ ಇಲ್ಲಿಗೆ ಫುಲ್ ಲೆಂತ್ ಈಗ ನಿಮ್ಮದು 40 ಇದ್ದರೆ ಅದು ಮೈನಸ್ 7 ಇಂಚ್ ಮಾಡಿ ಎಷ್ಟು ಬರುತ್ತೆ ಅಷ್ಟನ್ನು ಇಡಬೇಕು, ಓಕೆನಾ. 7 ಇಂಚ್ ಮಾಡಿದರೆ ಎಷ್ಟಾಗುತ್ತೆ ನಿಮಗೆ 33 ಬರುತ್ತೆ. 33 ಪ್ಲಸ್ ಹಾಫ್ ಇಂಚ್ ಇಲ್ಲಿಂದ ಇಲ್ಲಿಗೆ. ನೆಕ್ಸ್ಟ್ ಇಲ್ಲಿಂದ ಬಟ್ಟೆಯ ಅಗಲ ಇದು ಎಷ್ಟು ಬರುತ್ತೆ ಅಷ್ಟು ಬಟ್ಟೆಯ ಅಗಲ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 1.5 ಇಲ್ಲದ್ರೆ 2 ಇಂಚ್ ಇಲ್ಲಿಂದ ಇಲ್ಲಿಗೆ. ನೆಕ್ಸ್ಟ್ ಡೀಟೇಲ್ಸ್ ಆಗಿ ಕೊಟ್ಟಿದ್ದೇನೆ, ಇನ್ನೊಮ್ಮೆ ನೋಟ್ಸ್ ಬೇಕಾದರೆ ತೋರಿಸ್ತೇನೆ. ನೆಕ್ಸ್ಟ್ 0 to ಸಾರಿ, 1 2 ಇಂದ 4ಗೆ ನಿಮ್ಮದು ಬಾಟಮ್ ಎಷ್ಟು ಬರುತ್ತೆ ಅದಕ್ಕೆ ಪ್ಲಸ್ 1 ಇಂಚ್ ಆ್ಯಡ್ ಮಾಡಿದರೆ ಸಾಕು ಬಾಟಮ್. ನಾನೀಗ ಅಂದಾಜಲ್ಲಿ ನಿಮಗೆ ಶೇಪ್ ಯಾವ ಥರ ಬರ್ತದೆ ಅಂತ ಹೇಳಲಿಕ್ಕೋಸ್ಕರ ಈ ಥರ ಪೇಪರ್ ಕಟ್ಟಿಂಗ್ ಮಾಡೋದು. ಇಲ್ಲಿ ಬಾಟಮ್, ಓಕೆನಾ ಗೈಸ್? ಇಲ್ಲಿ ಬಾಟಮ್. ಈಗ ನೆಕ್ಸ್ಟ್ ಇಲ್ಲಿ ಬಟ್ಟೆ ಆಗಲ್ಲ ಅಂದರೆ ಎಷ್ಟು ಬರುತ್ತೆ ಅಷ್ಟು ಬಟ್ಟೆಯಲ್ಲಿ ಮಾಡುವಾಗ ತೋರಿಸ್ತೇನೆ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 1 ಇಂಚ್ ಇಲ್ಲಾದರೆ 1.5. ಇಲ್ಲಿಂದ ಇಲ್ಲಿಗೆ ಫೋಲ್ಡಿಂಗ್ ಇಲ್ಲದ ಕಡೆಯಲ್ಲಿ 1 ಇಂಚ್ ಇಲ್ಲದಿದ್ದರೆ 1.5. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಕ್ರಾಸ್ ಲೆಂತ್ ಎಷ್ಟು ಬರುತ್ತೆ ನೋಡಿಕೊಂಡು ಕ್ರಾಸ್ ಲೆಂತ್ ನಮ್ಮ ಬಟ್ಟೆಯಲ್ಲಿ ನಿಮಗೆ ಟೇಪಿನ ಮೂಲಕ ಮೆಜರ್ಮೆಂಟ್ ಮಾಡಿ ತೋರಿಸ್ತೇನೆ. ಇಲ್ಲಿಂದ ಇಲ್ಲಿಗೆ ಕ್ರಾಸ್ ಲೆಂತ್, ಓಕೆನಾ? ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 1.5 ಇಲ್ಲಾಂದರೆ 1 ಇಂಚ್ ಸಾಕು. ನೆಕ್ಸ್ಟ್ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಜಾಯಿಂಟ್, ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಜಾಯಿಂಟ್. ಇಲ್ಲಿ ಶೇಪ್ ಕೊಡಿ. ಓಕೆ, ನೋಡಿದ್ರಲ್ಲ ಗೈಸ್? ಈಗ ಇನ್ನೊಮ್ಮೆ ಬೇಕಿದ್ದರೆ ಡೀಟೇಲ್ಸ್ ಆಗಿ ಹೇಳ್ತೇನೆ. Full length -7 inch plus half inch. ಇಲ್ಲಿಂದ ಈ ಪಾಯಿಂಟಿಂದ ಈ ಎಂಡ್ ಪಾಯಿಂಟ್ ಅಂದರೆ ಇಲ್ಲಿ ಬಾಟಮ್ ಇಟ್ಟಿದ್ದೇವಲ್ಲ ಅಲ್ಲಿ ತನಕ. ಈ ಬಾಟಮಿಂದ ಕೆಳಗೆ 1.5, ಬಾಟಮಿಂದ ಕೆಳಗೆ 1.5 ಇಲ್ಲಾಂದರೆ 2 ಇಂಚ್, ಓಕೆನಾ? ನೆಕ್ಸ್ಟ್ ಈ ಬಾಟಮಿಂದನೇ ಸ್ಟಾರ್ಟ್ ಮಾಡಿ ಇಲ್ಲಿಂದ ಇಲ್ಲಿಗೆ ನಿಮ್ಮದು ಬಾಟಮ್ ಎಷ್ಟು ಮೆಜರ್ಮೆಂಟ್ ಬರುತ್ತೆ ಅದಕ್ಕೆ ಪ್ಲಸ್ 1 ಇಂಚ್ ಆ್ಯಡ್ ಮಾಡಲಿಕ್ಕೆ. ಒಂದು ವೇಳೆ ನೀವು ಮೆಜರ್ಮೆಂಟ್ ಫುಲ್ಲಲ್ಲಿ ತಗೊಂಡ್ರೆ ಅದರದ್ದು ಆಫ್ ಮಾಡಿ ಪ್ಲಸ್ 1 ಇಂಚ್, ಓಕೆನಾ ಗೈಸ್? ನೋಡಿದ್ರಲ್ಲ, ಇಲ್ದು ಬಾಟಮ್. ನೆಕ್ಸ್ಟ್ ಮೇಲ್ಗಡೆ ಬನ್ನಿ. ಈ ಪಾಯಿಂಟಿಂದ ನಾವು ಲೆಂತ್ ಎಷ್ಟು ತಗೊಳ್ತೇವೆ, ಲೆಂತ್ ಎಷ್ಟು ತಗೊಳ್ತೇವೆ ಅಲ್ಲಿಂದ ಈ ಪಾಯಿಂಟಿಂದ ಇಲ್ಲಿಗೆ, ಅಂದರೆ ಫೋಲ್ಡಿಂಗ್ ಇಲ್ಲದ ಕಡೆಯಲ್ಲಿ, ಫೋಲ್ಡಿಂಗ್ ಇಲ್ಲದ ಕಡೆಯಲ್ಲಿ ಇಲ್ಲಿಂದ ಇಲ್ಲಿಗೆ 1 ಇಂಚ್. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಕ್ರಾಸ್ ಲೆಂತ್, ಇಲ್ಲಿಂದ ಇಲ್ಲಿಗೆ 1 ಇಂಚ್. ಈ ಥರ ಸ್ಟ್ರೈಟ್ ಮಾರ್ಕ್ ಮಾಡಿಕೊಂಡು ಈ ಥರ ಶೇಪ್ ಕೊಡಿ. ನೆಕ್ಸ್ಟ್ ಈ ಪಾಯಿಂಟಿಂದ ಈ ಬಾಟಮಿಗೆ ಜಾಯಿಂಟ್. ಓಕೆ ಗೈಸ್, ನೋಡಿದ್ರಲ್ಲ? ನೆಕ್ಸ್ಟ್ ಕಟ್ಟಿಂಗ್ ಮಾಡ್ತಿದ್ದೇನೆ. ಈ ಪಾಯಿಂಟಿಂದ ನೋಡ್ಕೊಳ್ಳಿ, ಬಾಟಮಿನಿಂದ ಈ ಥರ ಹೀಗೆ. ನೆಕ್ಸ್ಟ್ ಇದು ಶೇಪು ಈ ಥರ ಕಟ್ ಮಾಡಿ, ಇಲ್ಲಿ ಸ್ಟ್ರೈಟ್. ಓಕೆ ಗೈಸ್, ನೋಡಿದ್ರಲ್ಲ? ಇಷ್ಟೇ ಬರುತ್ತೆ ಗೈಸ್, ಇಷ್ಟೇ ಪ್ಯಾಂಟ್ ಇದು ಇಷ್ಟೇ. ನೋಡಿದ್ರಲ್ಲ, ಪ್ಯಾಂಟ್ ಇದು ಇಷ್ಟೇ. ಇದನ್ನು ನೀವು ಓಪನ್ ಮಾಡ್ಕೊಳ್ಳಿ, ಬೇಕಿದ್ರೆ ಈ ಥರ ಓಪನ್ ಮಾಡ್ಕೊಳ್ಳಿ.
ಈ ಥರ ಬರುತ್ತೆ ಗೈಸ್. ಈ ಥರ ಪ್ಯಾಂಟ್ ಬರುತ್ತೆ ನೋಡಿದ್ರಲ್ಲ. ಇದು ಕ್ರಾಸ್ ಪಟ್ಟಿ, ಇದು ಬಾಟಮು, ಇದು ಬಾಟಮ್ ಕೆಳಗಿದು, ಇದು ಜಾಯಿಂಟ್, ಇಲ್ಲಿ ಜಾಯಿಂಟ್ ಬರುತ್ತೆ. ಅದು ಸ್ಟಿಚಿಂಗ್ ಮಾಡುವಾಗ ತೋರಿಸ್ತೇನೆ. ಓಕೆ, ನೋಡಿದ್ರಲ್ಲ ಗೈಸ್, ಈಸಿ ಉಂಟು ಮೆಥಡ್. ಓಕೆ, ನೆಕ್ಸ್ಟು ಪಟ್ಟಿ ಯಾವ ಥರ ಅಂದರೆ ಈಸಿ ಪಟ್ಟಿ. ಇದನ್ನು ಡಬಲ್ ಬೇಕಾದರೆ ಇಟ್ಕೊಳ್ಬೋದು. ಇಲ್ಲಿಂದ ಇಲ್ಲಿಗೆ 7 ಇಂಚ್ ಮೈನಸ್ ಮಾಡಿದೆಯಲ್ಲ, ಆ 7 ಇಂಚಿಗೆ ಪ್ಲಸ್ 2 ಇಂಚ್ ಸೇರಿಸಿ ಆ್ಯಡ್ ಮಾಡಿದರೆ 9 ಆಗುತ್ತೆ. 9 ಇಂಚ್ ಇಲ್ಲಿ ಇಷ್ಟು 9 ಇಂಚ್ ಮಾರ್ಕ್ ಮಾಡ್ಕೊಳ್ಳಿ ಇಲ್ಲಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ನಿಮ್ಮದು ವೇಸ್ಟ್ ರೌಂಡ್ ಎಷ್ಟುಂಟು ಅದಕ್ಕೆ ಆಫ್ ಮಾಡಿ ಪ್ಲಸ್ ಒಂದು 5 6 ಆ್ಯಡ್ ಮಾಡಿದರೆ ಆಯಿತು. ನೋಡಿದ್ರಲ್ಲ ಗೈಸ್, ಈ ಥರ ಇಷ್ಟು ಬಂದರೆ ಇಷ್ಟು ಎಷ್ಟು ಇದನ್ನು ಇಲ್ಲಿ ಸಹ 9 ಇಟ್ಟು ಕಟ್ ಮಾಡಿದರೆ ಆಯಿತು. ಇಷ್ಟೇ ಗೈಸ್, ಪ್ಯಾಂಟಲ್ಲಿ ಇಷ್ಟೇ. ಇದು ಡಬಲ್ ಆದರೆ ಡಬಲ್, ಇಲ್ಲಾಂದರೆ ಸಿಂಗಲಲ್ಲಿ. ಓಕೆನಾ? ಅದು ನಿಮಗೆ ಬಟ್ಟೆಯಲ್ಲಿ ನಾನು ತೋರಿಸ್ತೇನೆ ಯಾವ ಥರ ಮಾಡೋದಂತ. ಬಟ್ಟೆಯಲ್ಲಿ ಈ ಥರ ಪಟ್ಟಿ ಬರುತ್ತೆ, ಕ್ರಾಸ್ ಪಟ್ಟಿ, ಸಾರಿ ಕ್ರಾಸ್ ಪಟ್ಟಿ ಅಲ್ಲ, ಬೆಲ್ಟ್ ಪಟ್ಟಿ. ಅದು 7 ಇಂಚ್ ಮೈನಸ್ ಮಾಡಿದ್ದೀವಲ್ಲ, ಅದಕ್ಕೆ 2 ಇಂಚ್ ಆ್ಯಡ್ ಮಾಡಿ ಪಟ್ಟಿ ಬರುತ್ತೆ ಮೇಲ್ಗಡೆ. ಈ ಥರ ಪಟ್ಟಿ ಬರುತ್ತೆ ಗೈಸ್. ಓಕೆ ಗೈಸ್, ನೋಡಿದ್ರಲ್ಲ ಪ್ಯಾಂಟ್ ಯಾವ ರೀತಿಗೆ ಪೇಪರ್ ಕಟ್ಟಿಂಗ್ ಮಾಡೋದಂತ. ನೆಕ್ಸ್ಟ್ ಬಟ್ಟೆಯಲ್ಲಿ ಸಹ ಕಟ್ ಮಾಡಿ ತೋರಿಸ್ತೇನೆ. ಓಕೆ, ಬಾಯ್ ಗೈಸ್. ಹಾಗೆ ನನ್ನ ವಿಡಿಯೋಕ್ಕೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆ, ಬಾಯ್ ಗೈಸ್. ಜೈ ಶ್ರೀಕೃಷ್ಣ.